ಸಾರಿ ಸರ್, ನಾನು ಅದ್ರ ಹತ್ರ ಇದೇ ಇಲ್ಲ.
ಅಲ್ಲ, ನ್ಯೂಸ್ಗಳಾಗ್ತಾ ಇದೆ. ಸೊ ಅವರು ದೌರ್ಜನ್ಯ ಮಾಡಿದ್ದಾರೆ ಹೆಣ್ಮಕ್ಳ ಮೇಲೆ, ಲೈಂಗಿಕ ದೌರ್ಜನ್ಯ ಅಂತ ಎಲ್ಲ.
ನಿಜ ಹೇಳ್ಬೇಕಂದ್ರೆ ನಾವು ಅದು ನೋಡೋದು ಇಲ್ಲ.
ಇವ್ನು ಮಾಡಿರ್ಬೋದು, ಇವ್ನು ಮಾಡದೇ ಇರೋಲ್ಲ, ಇವರೆಲ್ಲ ಇದು ಮಾಡಿದ್ರು ಮಾಡಿರ್ಬೇಕು. ಬಟ್ 2000 ಮಾಡಿದಂತಲ್ಲ, ಅದು ಫೇಕ್ ಮಾಡಿ ಏನೋ ಮಾಡಿರ್ತಾರೆ. ಬಟ್ ಅದು ಪ್ರೂಫ್ ಆಗಬೇಕು, ನಾವು ಹೆಂಗೆ ಹೇಳೋಕ್ಕಾಗುತ್ತೆ?
ಕಾನೂನಲ್ಲಿ ಹೆಂಗ್ ಬರಿಬೇಕು ಅಂದ್ರೆ ಪ್ರೂಫ್ ಆಗಿದ ತಕ್ಷಣನೇ ನೇಣು ಹಾಕ್ಸ್ಬಿಡ್ಬೇಕು ಅವ್ರಿಗೆ. ಹಂಗ್ ಮಾಡ್ಲಿಲ್ಲ ಅಂದ್ರೆ ನಮ್ಮ ದೇಶ ಉದ್ಧಾರ ಆಗಲ್ಲ. ನಮ್ಮಂತರ ಆದ್ರೆ ದೊಡ್ಡವ್ರಿಗೆ ಚಿಕ್ಕವರೆಲ್ಲ ನೋಡಲ್ಲ, ಮನೆ ನುಗ್ಗಿನೇ ಹೊಡಿತಾರೆ.
ನಮ್ಮನ್ನು ಕೇಳಲೇಬೇಕು ಅದ್ರ ವಿಚಾರ ಕೇಳೋದೇ.
ಸರ್, ನಿಮಗೆ ಹೆಂಗ ಅನಿಸುತ್ತೆ ಸರ್? ಏನು ಬೇಡ.
ಬೇಡ ಬೇಡ.
ಸಾರಿ ಸರ್, ನಾನು ಅದ್ರ ಹತ್ರ ಇದೇ ಇಲ್ಲ.
ಅಲ್ಲ, ನ್ಯೂಸ್ಗಳಾಗ್ತಾ ಇದೆ. ಸೊ ಅವರು ದೌರ್ಜನ್ಯ ಮಾಡಿದ್ದಾರೆ ಹೆಣ್ಮಕ್ಳ ಮೇಲೆ, ಲೈಂಗಿಕ ದೌರ್ಜನ್ಯ ಅಂತ ಎಲ್ಲ.
ನಿಜ ಹೇಳ್ಬೇಕಂದ್ರೆ ನಾವು ಅದು ನೋಡೋದು ಇಲ್ಲ. ಸಾರಿ, ಏನ್ ಅನ್ಕೋಬೇಡಿ.
ಅಲ್ಲ, ದೊಡ್ಡ ಕುಟುಂಬ ಸರ್, ಅವ್ರು ಮಾಡಿದರೆ ಅದು ಇದು ಆದರೆ ತಪ್ಪೇನೆ. ಬಟ್ ಈಗ ಎಲೆಕ್ಷನ್ ಇದರಿಂದ ಇವ್ರು ಮಾಡ್ತಾ ಇರಬೇಕು, ಇವ್ರದ್ದು ತಪ್ಪು ಇರ್ಬೋದು. ಬಟ್ ಅದಕ್ಕೆ ಆಕ್ಷನ್ ಏನು ತೊಗೋಬೇಕು ತೊಗೋಬೇಕು. ಆದರೂ ಇಷ್ಟು ದಿನ 4 ವರ್ಷದಿಂದ ಬಿಟ್ಟು ಈಗ ಮಾಡೋ ಅವಶ್ಯಕತೆ ಏನಿತ್ತು? ಅವರು ಅವಾಗಲೇನು ಮಾಡ್ಬೋದಾಗಿತ್ತಲ್ಲ, ಈಗ ಎಲೆಕ್ಷನ್ ಟೈಮಲ್ಲಿ ಏನಕ್ಕೆ ಮಾಡಬೇಕಾಯಿತು?
ವಿಜಲ್ ಸಿಕ್ಕಿಲ್ಲ.
ಯಾಕೆ ಸಿಕ್ಕಿಲ್ಲ? ಎಲ್ಲ ಸಿಕ್ಕಿದೆ, ಎಲ್ಲರಿಗೂ ಗೊತ್ತಿದೆ. ಆ ದೇವೇಗೌಡ ಅವರು DK Shivakumar ದೆಲ್ಲ ಈ ಥರ ಕಿಡ್ನಾಪ್ ಮಾಡಿ ಆಸ್ತಿ ಬರ್ಸ್ಕೊಂಡು ಅಂತ ಹೇಳಾದ್ಮೇಲೆ ಈಗ ಅವನು ಇದನ್ನು ಬಿಟ್ಟಿರೋದು. ಮೊದಲೇ ಬಿಡ್ಬೇಕಾಗಿತ್ತಲ್ಲ, ಇಷ್ಟು ದಿನ ಯಾಕೆ ಸುಮ್ಮನೆ ಇದ್ದರು? ಎಲ್ಲರೂ ಕಳ್ರೇನೆ, ಯಾರೇನು ಇದು ಇಲ್ಲ, ಎಲ್ಲರದು ತಪ್ಪೇನೆ.
ಸೊ ಇವರಿಂದ ದೇವೇಗೌಡರು ಕೂಡ ದೂರ್ತಾ ಇದ್ದಾರೆ ಒಂದು.
ಹೌದು, ದೇವೇಗೌಡ ಅವನು ಇದು ಇರ್ಬೋದು. ಈಗ ಅವನ ಮೊಮ್ಮಕ್ಕಳು ಮಗ ಮೊಮ್ಮಕ್ಕಳು ಮಾಡೋದ್ರಿಂದ ಅವ್ರಿಗೂ ಕೆಟ್ಟ ಹೆಸರು ಬರ್ತಾ ಇದೆ. ಬಟ್ ಅವರು ಗೊತ್ತೈತೋ ಗೊತ್ತಿಲ್ಲೋ ಅದು ಬೇರೆ ಪ್ರಶ್ನೆ. ಬಟ್ನಲ್ಲಿ ಈಗ ಕುಟುಂಬಕ್ಕೇನೆ ಕೆಟ್ಟ ಹೆಸರು ಬಂದಂಗೆ ಆಯ್ತು ಈಗ.
ಕಾಂಗ್ರೆಸ್ ಅವರ ಕೈ ಇದೆ ಅಂತ.
ಹಾಂ, ಇದೆ ಇದೆ ಸರ್, ಕಾಂಗ್ರೆಸ್ ಅವ್ರದ್ದು ಇದೆ, ಎಲ್ಲರದು ಇದೆ, ಇವ್ರದ್ದು ಎಲ್ಲ ಬೇಕು ಅಂತಲೇ ಮಾಡಿರೋದು ಇದು.
ಈ ವಿಡಿಯೋ
ಎಲ್ಲರೂ ಕಳ್ರೇನೆ, ಎಲ್ಲರೂ ಮಾಡಿದ್ದಾರೆ. ಯಾರೇನು
ತಪ್ಪು ಮಾಡಿದ್ಮೇಲೆ ಅಲ್ಲ ಇವ್ರು ಬಿಟ್ಟಿರೋದು.
ಯಾರು ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಿದ್ರೆ ಅಂದ್ರೆ ಮುಖ ಕಾಣಿಸ್ತಾ ಇಲ್ವಂತಲ್ಲ, ವೆರಿಫಿಕೇಷನ್ ಆಗಬೇಕಲ್ಲ. ಇದು ಮುಖ ಯಾರ್ದು ಇದೆ ಏನಿದೆ, ಈ ಫೇಕು ಮಾಡ್ಬೋದು. ಇವ್ನು ಜಾರಕಿಹೊಳಿದು ಅದೇ ಥರ ಮಾಡಿದ್ರಲ್ವ, ಅದೇ ಥರ ಇವ್ರನ್ನೂ ಮಾಡಿದ್ರು ಮಾಡಿರ್ಬೋದು.
ಹೇಳ್ತಾ ಇದಾರೆ ಹಂಗೇನಾದ್ರು ಇತ್ತು ಅಂದ್ರೆ ನಿಂತ್ಕೊಂಡು ಓಡೋಕದೇನಿತ್ತು ಅಂತ.
ಅಲ್ಲ ರೀ, ಅದೇ ಮಾಡಿದ್ದಾರೆ, ಎಲ್ಲರಿಗೂ ಗೊತ್ತಿದೆ. ಅವರು ಕಳ್ರು ಇವರು ಕಳ್ರು ಎಲ್ಲರಿಗೂ ಗೊತ್ತಿದೆ ಅವ್ರಿಗೆ. ಇವ್ರು ಮಾಡಿರೋದು ಅವ್ರಿಗೆ ಗೊತ್ತಿದೆ, ಅವ್ರು ಮಾಡಿದ್ದು ಇವ್ರಿಗೆ ಗೊತ್ತಿದೆ. ಈಗ ಇವ್ರದ್ದು ಒಬ್ರು ತೆಗೆದ್ರು ಅಂತ ಇವ್ರು ತೆಗಿತವ್ರೆ, ಎಲ್ಲರೂ ಇದೆ. ಆದರೆ ಶಿಕ್ಷೆ ಮಾಡಿದರೆ ಶಿಕ್ಷೆ ಆಗಲೇಬೇಕು, ಯಾರಾದ್ರೇನು ಅದರಲ್ಲಿ ಏನಂತ. ಯಾವುದು?
ನೋಡಿದ್ರ ನೀವು?
ಇಲ್ಲ ಇಲ್ಲ ಇಲ್ಲ, ನಾವು ವಿಡಿಯೋ ನೋಡಿಲ್ಲ ಬಿಡಿ. ಇಲ್ಲ ಇಲ್ಲ.
ಓಕೆ, ಇವಾಗ ಏನಾದ್ರು ಮಾಡಿದ್ ಸಾಬೀತಾಯ್ತು
ಸಾಬೀತಾದ್ರೆ ಶಿಕ್ಷೆ ಕೊಡ್ಲೇಬೇಕು ಬಿಡಿ.
ಶಿಕ್ಷೆ ಸರ್ ನಿಮ್ ಪ್ರಕಾರ?
ಯಾರು ಅವ್ರು ಏನು ಕಾನೂನು ಏನು ಶಿಕ್ಷೆ ಕೊಡುತ್ತೋ ಅದು ಕೊಡಬೇಕು. ನಾವು
ಜನಸಾಮಾನ್ಯ ಕೋರ್ಟ್ ಕೊಡೋದು ಕೊಡುತ್ತೆ.
ಹೌದು, ಜನಸಾಮಾನ್ಯರು ಇಂಥವ್ರು ಮಾಡೋದ್ರಿಂದನೇ ಎಲ್ಲರಿಗೂ ಕೆಟ್ಟ ಹೆಸರು, ಕರ್ನಾಟಕಕ್ಕೂ ಕೆಟ್ಟ ಹೆಸರು. ಮಾಡಿರ್ಬೋದು 2000 ವಿಡಿಯೋ ಅಂದರೆ ಏನು ಮಾಡೋಕ್ಕಾಗುತ್ತಾ? ಇವ್ನು ಮಾಡಿರ್ಬೋದು, ಇವ್ನು ಮಾಡದೇ ಇರೋಲ್ಲ, ಇವರೆಲ್ಲ ಇದು ಮಾಡಿದ್ರು ಮಾಡಿರಬೇಕು. ಬಟ್ 2000 ಮಾಡಿದಂತಲ್ಲ, ಅದು ಫೇಕ್ ಮಾಡಿ ಏನೋ ಮಾಡಿರ್ತಾರೆ. ಬಟ್ ಅದು ಪ್ರೂಫ್ ಆಗಬೇಕು, ನಾವು ಹೆಂಗೆ ಹೇಳೋಕ್ಕಾಗುತ್ತೆ? ಎಲ್ಲರೂ ಕಳ್ರೇನೆ ಇವರು, ರಾಜಕೀಯದವ್ರು ಎಲ್ಲ ಕಳ್ರೆ ಆಗೋಗ್ಬಿಟ್ಟಿದ್ದಾರೆ ಇವರು.
ನೀವು ಮಾತಾ ನಿಮ್ಗೆ ಹೆಂಗ್ ಅನ್ಸುತ್ತೆ ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ?
ಸರ್, ನಮಗೆಲ್ಲ ಅಷ್ಟು ಐಡಿಯಾ ಇಲ್ಲ, ನಮಗೇನು ಕೇಳಬೇಡಿ.
ಅಲ್ಲ, ಹೆಂಗ್ ನ್ಯೂಸ್ ಎಲ್ಲ ನೋಡಿದ್ರೆ?
ಬೇಡ ಬೇಡ, ನೋಡ್ತೀವಿ.
ಬೇಡ ಬಿಡಿ.
ಈಗ ದೊಡ್ಡ ಮನೆ ಕುಟುಂಬ.
ಅದು ಯಾಕೆ ಸುಮ್ಮನೆ ತಲೆನೋವು ನಮ್ಗೆ, ಬೇಡ ಬಿಡಿ ಸರ್.
ಈಗ ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ.
ನಮ್ಮ ಅದು ಸುದ್ದಿನೇ ಕೇಳಬೇಡಿ, ಅದು ಆಮೇಲೆ ನೋಡೋಣ. ಇದು ಮುಂದೆ ಏನಾಗುತ್ತೋ ಅದ್ರ ಮೇಲೆ ನೋಡ್ಕೊಂಡ್ರೆ ಆಯ್ತು. ನಮ್ಗೆ ಯಾಕೆ ಅದ್ರ ಬಗ್ಗೆ ಈಗ ದೊಡ್ಡವ್ರ ವಿಚಾರ.
ಹೆಂಗ ಒಬ್ಬ ಜನಪ್ರತಿನಿಧಿಯಾಗಿ ಅವರು ಮಾಡಿದ ಕೆಲಸ?
ನಾವು ಅದ್ರ ಬಗ್ಗೆ ಏನೂ ಮಾತಾಡಲ್ಲ ಸರ್, ಅದ್ರ ಬಗ್ಗೆ ಕೇಳಲೂಬೇಡಿ ನಮಗೆ. ಅದಕ್ಕೆಲ್ಲ ಮುಂದೆ ಅವ್ರು ಏನಿದೆ ಅವ್ರು ಮಾಡ್ಕೊಂತಾರೆ, ಅವ್ರವ್ರದ್ದು ಅದು. ನಮ್ಗೆ ಯಾಕೆ ದೊಡ್ಡ ದೊಡ್ಡ ಹಾರ್ಸೋದಿದ್ರೆ ಅಲ್ಲಿ ಅವರು ಹಾಸನದಲ್ಲಿ ಹಾರಿಸ್ತಾರೆ, ನಾವು ಇಲ್ಲಿ ರಾಜಾಜಿನಗರದಲ್ಲಿ ಸುರೇಶ್ ಕುಮಾರು, ಇವರು PC Mohan ಇದ್ದಾರೆ ಸದ್ಯಕ್ಕೆ.
ಆರ್ಸೋರ್ ನಾವೇ ಅಲ್ವಾ ಸರ್?
ಮುಂದೆ ಸುರೇಶ್ ಕುಮಾರ್ ಅಂತ ಇದ್ದೇ ಇರ್ತಾರೆ. 5 4 ನಮ್ಮನ್ನು ಕೇಳಲೇಬೇಡಿ ಅದ್ರ ವಿಚಾರ, ಹೇಳೋದೇ ಬೇಡ
ಒಬ್ಬ ಜನಪ್ರತಿನಿಧಿ ಹೇಳೋದೇ ಬೇಡ, ಸರ್. ನಿಮಗೆ ಹೆಂಗ ಅನಿಸ್ತು ಸರ್?
ನಾವು ಅದ್ರ ಬಗ್ಗೆ ಏನು ಹೇಳಲ್ಲ.
ಏನು ಬೇಡ ಅದ್ರ ಬಗ್ಗೆ.
ಬೇಡ ಬೇಡ ಬೇಡ.
ಅವ್ರಿಗೆ ಶಿಕ್ಷೆ ಎಲ್ಲ ಕೊಡಬಾರ್ದು, ಶೂಟ್ ಮಾಡಿಸ್ಬಿಡ್ಬೇಕು ಒಂದೇ ಸರಿ. ಪಬ್ಲಿಕ್ಕಲ್ಲಿ ನಿಲ್ಲಿಸಿ ಶೂಟ್ ಮಾಡಿದ್ರೆ ಆವಾಗ ಎಲ್ಲ ಪೊಲಿಟಿಕ್ಸ್ ಅವ್ರಿಗೂ ಭಯ ಇರುತ್ತೆ. ಇಲ್ಲ ಅಂದರೆ ಇದು ಹಿಂಗೆ ನಡೀತಾ ಇರುತ್ತೆ. ಇದು ಕಾನೂನೇ ಸರಿ ಇಲ್ಲ, ನಮ್ಮ ಇಂಡಿಯಾ ಕಾನೂನೇ ವೇಸ್ಟ್.
ಈ ಕಾನೂನಲ್ಲಿ ಹೆಂಗ್ ಬರಿಬೇಕು ಸರ್ ಈಗ ಈ ತರ?
ಕಾನೂನಲ್ಲಿ ಹೆಂಗೆ ಬರಿಬೇಕು ಅಂದರೆ ಪ್ರೂಫ್ ಆಗಿದ ತಕ್ಷಣನೇ ನೇಣು ಹಾಕ್ಸ್ಬಿಡ್ಬೇಕು ಅವ್ರಿಗೆ. ಹಂಗೆ ಮಾಡಲಿಲ್ಲ ಅಂದರೆ ನಮ್ಮ ದೇಶ ಉದ್ಧಾರ ಆಗಲ್ಲ, ಇನ್ನೂ ಜಾಸ್ತಿ ಆಗ್ತಾನೆ ಇರುತ್ತೆ. ಈಗ ನೀವೇ ನೋಡ್ತಾ ಇದ್ದೀರಲ್ಲ, ಹಳೆ ಕಾಲಕ್ಕೂ ಇವಾಗಲೂ ಹೆಂಗಿದೆ, ಬರೀ ಮೋಸ, ಬರೀ ತಪ್ಪೇ ನಡೀತಾ ಇರೋದು. ಅದನ್ನು ಸರಿ ಮಾಡೋಕ್ಕೆ ಮಾಡಲಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಜನ, ಮಾಮೂಲಿ ಜನ ವೇಸ್ಟಾಗಿ ಸಾಯ್ತಾರೆ ಅಷ್ಟೇ. ಕೇಳೋರು ಇರಲ್ಲ, ಮಾಡೋರು ಇರಲ್ಲ. ಒಬ್ಬನ್ನ ಒಬ್ಬನ್ನ ಕಿತ್ಕೊಂಡು ಒಡೆದು ಸಾಯೋ ಥರ ಬರುತ್ತೆ ಕಾಲ ಅಷ್ಟೇ. ಎಲ್ಲರಿಗೂ ರೋಸ ಇದೆ. ಅವ್ರವ್ರ ಹೆಣ್ಮಕ್ಳು ಮನೆಯಲ್ಲಿರೋರ್ಗೆ ಎಷ್ಟು ಕೋಪ ಬರುತ್ತೆ. ಅವರು ದೊಡ್ಡವ್ರು ಅಂದ್ಬಿಟ್ಟು ಎದ್ರಕ್ಕೆಲ್ಲ ಸುಮ್ಮನೆ ಇರ್ತಾರೆ. ನಮ್ಮಂಥರ ಆದರೆ ದೊಡ್ಡವ್ರಿಗೆ ಚಿಕ್ಕವರೆಲ್ಲ ನೋಡಲ್ಲ, ಮನೆ ನುಗ್ಗಿನೇ ಹೊಡಿತೀವಿ ಆ ಥರ.
ಸರ್, ಕೆಲವೊಂದಷ್ಟು ಜನ ಆರೋಪ ಮಾಡ್ತಾ ಇರುವಂತದ್ದು ಕಾಂಗ್ರೆಸ್ ಅವರೇ ಈ ರೀತಿಯಾಗೆಲ್ಲ ಮಾಡ್ತಿದ್ದಾರೆ, ಅವರು ಲೀಕ್ ಮಾಡಿದ್ದಾರೆ ಕೊನೆ ಟೈಮಲ್ಲಿ DK Shivakumar.
ಅವ್ರೇನು ಅವ್ರು ಕಳ್ಳರಲ್ವಾ? ಅವ್ರು ಕಳ್ಳರೆ, ಅವ್ರೇನು ಒಳ್ಳೆಯವರ? ಪೊಲಿಟಿಕ್ಸ್ ಯಾರೂ ಸರಿ ಇಲ್ಲ. ಅದಕ್ಕೆ ಈ ಕಾಂಗ್ರೆಸ್ ಆಗಲಿ ಮತ್ತೆ ಮತ್ತೆ ಯಾವ್ದು ಇರಬಾರ್ದು, ಹೊಸದು ಯಾವ್ದು ಬಂದ್ರೇ ನಮ್ಮ ದೇಶ ಉದ್ಧಾರ ಆಗೋದು. ಈಗ ನಮ್ಮ ಕರ್ನಾಟಕ ಥರ ಎಲ್ಲೂ ಇಂಡಿಯಾದಲ್ಲಿ ಎಲ್ಲೂ ಇರಲಿಲ್ಲ, ಅಷ್ಟು ಶಾಂತವಾದ ಜಾಗ ಇವತ್ತು ಇಲ್ಲೂ ಸರಿ ಇಲ್ಲ.
ಸರ್, ಇನ್ನ ಕೆಲವೊಂದಷ್ಟು ರಾಜಕಾರಣಿಗಳದೆಲ್ಲ ಬರೋದಿಲ್ಲ, ಬ್ಯಾಲೆನ್ಸ್ ಇದೆ, ಅದು ಇದು ಅಂತಿದ್ದಾರೆ.
ಅಂತ ಆ ನನ್ನ ಮಕ್ಳಿಗೂ ಸಾಯಿಸ್ಬೇಕು, ಅವ್ರಿಗೂ ಅಷ್ಟೇ. ಆದರೆ ಯಾರನ್ನೂ ಸಾಯಿಸಲ್ಲ ಬಿಡಿ, ಅದು ಹಂಗೆ ಮುಚ್ಚಿಸ್ಬಿಡ್ತಾರೆ.
ಸರ್, ಒಬ್ಬ ಜನಪ್ರತಿನಿಧಿನ ಹೆಂಗಿರ್ಬೇಕು ನಿಮ್ಮ ಪಕ್ಷ?
ಹೆಂಗಿರ್ಬೇಕು? ನ್ಯಾಯನೀತಿಯಿಂದ ಇರಬೇಕು. ಒಂದು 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 ಕ್ಷಣನೂ ತಪ್ಪಾಡಕ್ಕೆ ಹೋಗ್ಬಾರ್ದು. ಅದು ಹಂಗೆ ಮಾಡಿದ್ರೆ ಎಲ್ಲನೂ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಹಾಳಾಗೋಗ್ಬಿಡ್ತೀವಿ ಎಲ್ಲ. ಪಬ್ಲಿಕ್ಕೆಲ್ಲ ತುಂಬ ಕಷ್ಟಪಡ್ತಾರೆ ನೋಡಿ. ನಮ್ಮ ಮುಂದೆ ಈ ಥರ ಎಲ್ಲ ಇದ್ದರೆ ಮಾಮೂಲಿ ಜನನೂ ಈಸಿಯಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ.
ನಾಳೆ ದಿನ ನಿಮ್ಮ ಕಣ್ಣು ಮುಂದೆ ಅವ್ರು ಬಂದ್ರೆ ಏನ್ ಮಾಡ್ತೀರಾ?
ಕಣ್ಮುಂದೆ ಬಂದರೆ, ನನ್ನ ಕಣ್ಮುಂದೆ ಬಂದರೆ ನಾನು ಸಾಯಿಸೇ ಬಿಡ್ತೀನಿ. ಅಂಥವ್ರನ್ನ ಬಿಡಬಾರ್ದು. ನಾನು ಅಷ್ಟೇ ಹೇಳೋದು. ಮೀಡಿಯಾದಲ್ಲಿ ನಾನು ಹೇಳ್ತಾ ಇದ್ದೀನಿ, ನಾನು ನಮಗೆಲ್ಲ ಯಾರಿಗೂ ನೋಡಿ ಹೆದರಿಕೆ ಅಂತ ಏನಿಲ್ಲ. ನನಗೆ ನಾಳೆ ನಾನು ಹೇಳ್ತಾ ಇದ್ದೀನಿ ಅಂತ ನಮ್ಮ ಮೇಲೆ ಬೆದರಿಕೆ ಬಂದರೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಅಂಥ ಕರ್ಮ ಮಾಡಲೇಬಾರ್ದು. ನನಗೆ ಹೆಣ್ಮಕ್ಳಿದ್ದಾರೆ, ನಾನು ಹಂಗೆಲ್ಲ ಬಿಡ್ತೀನಾ? ಹಾಂ, ನಾನು ಪ್ರೈಮ್ ಮಿನಿಸ್ಟರ್ ಮಕ್ಕಳಾದರೂ ಬಿಡಲ್ಲ, ನಾವು ಹಂಗೇನೆ.